ಇವರು ನಮ್ಮ ಕಲಬುರ್ಗಿಯ ಅಪ್ಪಟ ಪ್ರತಿಭೆ.
ಮಲ್ಲಿಗೆಗಿಂತ ಬಲು ಅಂದ ನೀನು.
ಡಾನ್ಸ್ ಅಂತೂ ಸೂಪರ್ ಆಗಿ ಮಾಡ್ತಾರೆ, ಕಾಮಿಡಿ ಅಂತೂ ಅಲ್ಟಿಮೇಟ್ ಆಗಿ ಮಾಡ್ತಾರೆ.
लेकिन एक सेकंड।
ಕರನೂ ಬೇಕು. ಆಯ್ತಾಯ್ತು, ಹರಿತೀನಿ ಹರಿತೀನಿ.
ನಮ್ಮ ಸೋನು ಹಿಪ್ ಹಾಪ್ ಅವ್ರಿ. ಸೊ ಸೋನು ಅವ್ರ ಗರ್ಲ್ ಫ್ರೆಂಡ್ ಯಾರು?
ಡ್ಯಾನ್ಸ್ ಕ್ಲಾಸ್ ತೆಗಿಬೇಕಂತ ಡ್ರೀಮ್ ಅದ ರೀ. ಅದಕ್ಕೆ ಮಾಡಿ ಕೆಲಸ ಮಾಡಿ ರೊಕ್ಕ ಸ್ವಲ್ಪ ಗೋಳೆ ಮಾಡತ್ತೀನಿ ರೀ.
ಹ್ಮ್
ಮಾಡಿ ಶ್ರೀಮುಳ್ಳಿ ಅಂತ ಹೀರೋ ಅವರಲ್ರಿ ಅವರು, ಅವ್ರು ಬಂದಾಗೆ ನನ್ಗೆ ಸನ್ಮಾನ್ ಗಿನ್ಮಾನ್ ಮಾಡಿ ಕೇಸಿಂದ ಕಳ್ಸ್ಯಾರ ರೀ.
ನಮ್ಮ ಉತ್ತರ ಕರ್ನಾಟಕದವ್ರು ಯಾರಿಗೂ ಕಮ್ಮಿ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Kannada information ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಪ್ರತಿ ಬಾರಿ ಹಾಗೆಯೂ ನಾನು ನಿಮ್ಮ ಮುಂದೆ ಇವತ್ತೊಬ್ಬ ಹೊಸ ಅತಿಥಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಇವತ್ತಿನ ಅತಿಥಿ ಬಗ್ಗೆ ಹೇಳಬೇಕು ಅಂತಂದರೆ ಇವರು ನಮ್ಮ ಕಲಬುರ್ಗಿಯ ಅಪ್ಪಟ ಪ್ರತಿಭೆ. ಡಾನ್ಸ್ ಅಂತೂ ಸೂಪರಾಗಿ ಮಾಡ್ತಾರೆ, ಕಾಮಿಡಿ ಅಂತೂ ಅಲ್ಟಿಮೇಟ್ ಆಗಿ ಮಾಡ್ತಾರೆ. ಇವ್ರು ಯಾರಪ್ಪ ಅಂತಂದರೆ ನಮ್ಮ ಸೋನು ಹಿಪ್ ಹಾಪ್ ಅವ್ರಿ. ಸೊ ಅವ್ರ ಜೊತೆ ಇವತ್ತು ಮಾತುಕತೆ ಆಡೋಣ, ಅವರ ಮನಸ್ಸಿನ ಮಾತನ್ನ ಕೇಳೋಣ ಬನ್ನಿ. ನಮಸ್ತೆ, welcome to Kannada information YouTube channel.
ನಮಸ್ಕಾರ.
Congratulations first of all, ಯಾಕಂತಂದ್ರೆ ಸೂಪರ್ ಆಗಿ ಡಾನ್ಸ್ ವಿಡಿಯೋಗಳು ಮಾಡ್ತಿದ್ದೀರಿ, ನಮ್ಮ ಕಲಬುರಗಿಯಲ್ಲಿ ಎಲ್ಲ ಕಡೆ ರೆಕಗ್ನೈಸೇಷನ್ ಆಗ್ತಾ ಇದ್ದೀರಿ.
ಹಾಂ,
ಆ್ಯಂಡ್ ಡಾನ್ಸ್ ಬಗ್ಗೆ ತುಂಬ ಇಷ್ಟಪಟ್ಟು ಮಾಡ್ತಾ ಇರ್ತೀರಿ ಡಾನ್ಸ್. ಸೊ ಡಾನ್ಸ್ನ ಎಲ್ಲಿ ಕಲ್ಕೊಂಡ್ರಿ ನೀವು?
ಡ್ಯಾನ್ಸ್ ಏನು ಎಲ್ಲಿ ಭೀ ಕಲ್ತಿಲ್ರಿ. ಪೈಲೆ ನಮ್ಮ ಮಾಮವ್ರು ಇದ್ದಿರಿ, ಅವ್ರಂತರ ಪೈಲೆ ನಮ್ಮ ಮಾಮವ್ರು <laughs> ಇದ್ದಿರ್ರಿ.
ಹ್ಞೂ
ಬಟ್ ಅವ್ರಂತರ ಎಲ್ ಬಿಗೆ ಡಿ ಜೆ ಗಿಜೆ ಹಚ್ಚದಲ್ಲಿ ಇರ್ತಾರಲ್ರಿ, ಅಲ್ಲಿ ಹೋಗಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ.
ಹ್ಞೂ
ಡ್ಯಾನ್ಸ್ ಮಾಡೋಣ ಅವ್ರಂತರ ಅಲ್ಲಿ ಇಲ್ಲಿ ಯಾಕೆ ಹೋಗಿ ಡ್ಯಾನ್ಸ್ ಮಾಡ್ತೀರಿ, ಬಟ್ ಎಲ್ಲ ಮಂದಿ ಸಂಗಟ ಮಾಡೋದಲ್ಲ, ನೀ ಡ್ಯಾನ್ಸ್ ಮಾಡತ್ತಂದ್ರೆ ಹೊಸ ಮಂದಿ ಕಣ್ಣುಗಳು ನಿನ್ ಮ್ಯಾಗ ಬಿದ್ದಿರ್ಬೇಕು, ಆ ಥರ ಡ್ಯಾನ್ಸ್ ಮಾಡ್ಬೇಕು, ಸುಮ್ಮ ಎಲ್ಲ ಸಂಗಟ ಹೋಗಿ ಡ್ಯಾನ್ಸ್ ಮಾಡೋದಿಲ್ಲ ಅಂತಂದ್ರು.
ಹ್ಞೂ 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 ಹ್ಞೂ
ಬಟ್ ಅವಾಗಿನ ಏನು ಮಾಡಿದ್ರ, ಬರ್ರಿ ಒಂದು ಎರಡು ಮೂರು ಸ್ಟೆಪ್ಗಳು ಹಂಗೆ ಹೇಳ್ತಾ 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 ಇದ್ದಿರ್ರಿ.
ಹ್ಞೂ ಹ್ಞೂ
ಹಂಗೆ ಅವ್ರು ನೋಡಿ ಅವ್ರು ನೋಡಿ ಕಲ್ತಾ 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 ಇಲ್ಲಿ ತನಕ ಇದು ಮಾಡ್ದೇವ್ರಿ.
ಓಕೆ, ಅಂದ್ರೆ ಯಾವುದೇ ಕ್ಲಾಸಿಗೆ ಹೋಗಿಲ್ಲ, ನಿಮ್ಮ ಮಾಮ ಅವರೇ ನಿಮ್ಗೆ ಹೇಳ್ಕೊಟ್ರು.
ಹಾಂ, ಮಾಮ ಅವ್ರು ಹೇಳ್ಯಾರ್ರಿ.
ಆ್ಯಂಡ್ ಹೇಳೋ ಲೈನು ಸೂಪರ್ ಆಗಿತ್ತು. ಅಂದ್ರೆ ಗ್ರೂಪಲ್ಲಿ ಡಾನ್ಸ್ ಮಾಡೋರ್ದು, ಅಂದ್ರೆ ಗ್ರೂಪ್ ಆಗಿ ಮಾಡೋದಕ್ಕಿಂತ ಗ್ರೂಪೇ ನಮಗೆ ತಿರುಗಿ ನೋಡ್ಬೇಕು, ಹಂಗೆ ಮಾಡ್ಬೇಕಂತ ಹೇಳಿದ್ರಲ್ಲ, Super super.
ಹಾಂ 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 ರೀ.
ಅಂದ್ರೆ ಎಲ್ಲೂ ಡಾನ್ಸ್ ಕ್ಲಾಸಿಗೆ ಹೋಗಿಲ್ಲ ನೀವು, ಅವರಿಂದನೇ ಕಲ್ಕೊಂಡ್ರಿ?
ಹಾಂ, ಅವ್ರೆಂತ ಕಲ್ತಾರೆ. ಆಮೇಲೆ ಅಂದ್ರೆ ಅವ್ರಂದ್ರೆ ಸ್ವಲ್ಪ ಮಾಡ್ತಾ ಮಾಡ್ತಾ ಅವ್ರು ಬಿಟ್ರಿ. ಬಿಡೋಣ ಅಂದ್ರೆ ಆಮೇಲೆ ನಾವೇನು ಮಾಡ್ದೆವು, ಟಿಕ್ ಟಾಕ್ ಬಂತಲ್ರಿ.
ಹ್ಮ್ ಹ್ಮ್
ಟಿಕ್ ಟಾಕ್ ಬರ್ನ ಆಮೇಲೆ ಅಂದ್ರೆ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ತಾ ಇರ್ತದೆ, ಅಲ್ಲಿ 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 ಇಲ್ಲಿ ಅಂತ ಮಾಡ್ತದ. ಮಾಡೋಣ ಮಾಡೋಣ ಅಂದ್ರೆ ಆಮೇಲೆ ಅಂದ್ರೆ ಟಿಕ್ ಟಾಕ್ ಪೂರಾ ಬ್ಯಾನ್ ಐತಲ್ರಿ.
ಹ್ಮ್ ಹೌದು, ಎಲ್ಲಿ ಏನ್ ಮಾಡ್ಬೇಕು ಈಗ ಅಂತ ಗೊತ್ತಾಗ.
ಮತ್ತು ಅವಾಗ ನಮಗೆ ಸ್ವಲ್ಪ ಇದಾಯ್ತ್ರಿ. ಹಾಂ, ಏನಾಯ್ತಂದ್ರ ಆಮೇಲೆ ಅಂದ್ರೆ ಮತ್ತೆ ಒಂದು ಥೋಡೆ ದಿನ ಆಗನ ಇನ್ಸ್ಟಾಗ್ರಾಮ್ ಬಂತಲ್ಲ, ಅವಾಗ ವಿಡಿಯೋ ಮಾಡ್ತೈತ್ರಿ.
ಹೌದು.
ಅವಾಗ ಏನಂದ್ರೆ ಸ್ವಲ್ಪ ವ್ಯೂಸ್ ಹೋಗ್ತೀರಿ, ಒಂದು ಐದುನೂರು ಆರುನೂರು ಏಳ್ನೂರು ನಡೀತದಂತ ಹಂಗೆ ಮಾಡ್ತಾ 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 ಇದ್ದಿದ್ರಿ.
ಹ್ಮ್
ಅನ್ನನ ಅಂದ್ರೆ ಆಮೇಲೆ ಅಂದ್ರೆ ಅವ ಸಿಂಗಲ್ ಮಾಡ್ತೈತ್ರಿ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಮಾಡ್ತಾ, ಬಟ್ ಅಲ್ಲಿ ಇದ್ರಾಗ ಅಲ್ಲಿ ಇಲ್ಲಿ ಮಾಡ್ತಿದ್ರಿ, ಸಿಂಗಲ್ ಮಾಡ್ತಿದ್ರಿ.
ಹ್ಮ್ ಸಿಂಗಲ್ ಅಷ್ಟು ರೀಚ್ ಆಗ್ತಿರ್ಲಿಲ್ಲ. ಹ್ಮ್
ಆಮೇಲೆ ಏನಾಯ್ತು, ಆಮೇಲೆ ವ್ಯೂಸ್ ಕೊಡ್ಲತ್ತನ್ರಿ, ಅಂದ್ರೆ ಒಂದು ಸಾವಿರ ಎರಡು ಸಾವಿರ ಕೊಡ್ಲತ್ತನ್ರಿ.
ಹ್ಮ್
ಕೊಡೋಣ ಕೊಡೋಣ ಮಾಡ್ಲತ್ತಿದೆ. ಆಮೇಲೆ ಅಂದ್ರೆ ನಮ್ಮ ಅಣ್ಣ ರೀ, ಸುಶೀಲ್ ಎಸ್ ಕೆ ಅಂತಾರೆ, ಅವ್ರ ಅಣ್ಣ ಕಾಮಿಡಿ ಮಾಡ್ತಾರಲ್ರಿ, ಅವ್ರ ಅಂದ್ರೆ ಏನು ಮಾಡ್ತಿ ಅಲ್ಲಿ ಇಲ್ಲಿ ಒಬ್ಬ ಒಬ್ಬ ನೀವು ಮೂವರು ಡ್ಯಾನ್ಸರ್ ಇದ್ದೀರಿ, ಮೂವರು ಡ್ಯಾನ್ಸರ್ ಇದ್ದೀರಿ, ಮೂವರು ಅಂತ ಕಲ್ಬುರ್ಗಿದಾಗ ಮಾಡ್ರಿ, ಓಡ್ತಾವ ಒಂದು ವಿಡಿಯೋಗಳು ಅಂತಂತಂದ್ರೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಅವ್ರು ನೋಡಿ ಮಾಡ್ಲಕ್ಕ ಒಂದು ವಿಡಿಯೋ ಟ್ರೈ ಮಾಡ್ದೇವ್ರಿ.
ಹ್ಮ್
ಮಾಡೋಣ ಅದು ಅಂದ್ರೆ ಹೋಯ್ತ್ರಿ, ಮಿಲಿಯನ್ ಹೋಯ್ತ್ರಿ ಅದು.
ಹೌದು.
ಮತ್ತೇನು ಹೇಳ್ಬೇಕು?
ಅಂದ್ರೆ ಅಂದ್ರೆ ಸರಿಯಾಗಿ ರೀಚ್ ಆಯ್ತು.
ಹಾಂ ಸರಿ,
ಇಲ್ಲ ಅಂದ್ರೆ ನೀವು ಪ್ರತಿಯೊಂದು ವಿಡಿಯೋನಾಗೂ ನಮ್ಮ ಕಲಬುರ್ಗಿ ಅಂತ ಹಾಕೊಂಡಿರ್ತೀರಿ, ಸೊ ಅದ್ರ ಬಗ್ಗೆ ಹೇಳ್ರಿ.
ಹಾಂ ಕೆಲವೊಂದು ಮಂದಿ ಹೇಳ್ಯಾರ್ರಿ, ಬಟ್ ಕಲ್ಬುರ್ಗಿ ಮ್ಯಾಗ ಎದಕ್ಕೆ ಹಾಕ್ತಿ ಎದಕ್ಕೆ ಹಾಕ್ತಿ ಹಂಗೆ ವಿಡಿಯೋ ಬಿಡು ಅಂತಂದ್ರಿ.
ಹ್ಮ್ ಹ್ಮ್
ಬಟ್ ನಾ ಏನು ಅವ್ರಿಗೆ ಹೇಳೋದೇನಂತೀನಂದ್ರೆ, ಕಲ್ಬುರ್ಗಿ ಅಂತ ಎದಕ್ಕೆ ಹಾಕ್ತೀನಿ ಅಂದ್ರೆ ಒಂದು ವಿಡಿಯೋ ಬಿಟ್ರಿ, ಈಗ ನಾ ಆ್ಯಕ್ಚುಲಿ ಒಂದು ವಿಡಿಯೋ ಬಿಟ್ರಿ ಬಿಡೋಣ ಅಂದ್ರೆ ಅದು ಈಗ ನೋಡಿದ್ರಿ ಬ್ಯಾರೊಬ್ಬರು ನೋಡಿದ್ರಿ, ನೋಡೋಣ ಅಂದ್ರೆ ಇವ ಗುಲ್ಬರ್ಗದವ ಇಲ್ಲ ಕ ಬೆಂಗ್ಳೂರ್ದವ ಇದ್ದಿರೈತ ಅಂತಾರ್ರಿ.
ಹ್ಮ್ ಹ್ಮ್ ಹ್ಮ್
ಬಟ್ ನಾ ಏನು ಮಾಡ್ತೀನಿ, ಆದ್ರೆ ಕಲ್ಬುರ್ಗಿ ಬಾಯ್ಸ್ ಅಂತ ಎದಕ್ಕೆ ಹಾಕ್ತೀನಿ ಅಂದ್ರೆ ಕಲ್ಬುರ್ಗಿ ಕಲ್ಬುರ್ಗಿದವ್ರು ಭೀ ಅವ್ರಕ್ಕಿಂತ ಕಮ್ಮಿ ಇಲ್ಲ ಅಂತ ಗೊತ್ತಾಗ್ಬೇಕಲ್ರಿ ಎಲ್ಲ ಸುಬಂದಿ.
ಇಲ್ಲಿದವ್ರೆ ಅಂತ ಗೊತ್ತಾಗ್ಬೇಕು. ಓಹೋ, ಬೆಂಗಳೂರ ಎಲ್ಲ ಬೇರೆ ಕಡೆದವ್ರಕ್ಕಿಂತಾನು ಕಲಬುರ್ಗಿಯವ್ರು ಕಮ್ಮಿ ಇಲ್ಲ ಅಂತ ಹೇಳಿ, ಅಂಡ್ ಗೊತ್ತಾಗ್ಲಿ ಇಲ್ಲಿದವ್ರೆ ಅಂತ ಹೇಳಿ ನೀವು ಕಲಬುರ್ಗಿ ಬಾಯ್ಸ್ ಅಂತ ಹಾಕ್ತೀರಿ.
ಹಾಂ ಕಮ್ಮಿ ಇಲ್ಲ, ಹಾಂ ಹಾಕ್ತೇನೆ ರೀ. ಬಟ್ ಕೆಲವೊಂದು ಮಂದಿ ಅಂತಾರೆ ಎದಕ್ಕೆ ಹಾಕ್ತೆ ಎದಕ್ಕೆ ಹಾಕಿ, ಅದಕ್ಕೆ ಈ ಸಲ ಹಿಂಗೆ ಹಿಂಗೆ ಹಾಕ್ತೀವ್ರಿ ಇದು.
ಅಂಡ್ ಹಾಂ ಹಾಂ ಓಕೆ. ಅಂದ್ರೆ ಹಂಗೆ ಕ್ವಶನ್ ಕೇಳೋರೀಗ ಇವರು ಎಲ್ಲಿದೆ ಆನ್ಸರ್ ಮಾಡತ್ತಾರ. ಸೊ ಇಲ್ಲಿದವ್ರೆ ಇದ್ದೀವಿ ಅಂತಂದ್ರೆ ಯಾಕೆ ರೀ ಅಂಜಿಕೆ ಪಡ್ಕೋಬೇಕು, ಯಾಕೆ ನಾವು ಬೇರೆಯವ್ರಿಗೆ ಯಾಕೆ ಹಾಕ್ತೀವಿ ಅಂತ ಯಾಕೆ ಇದು ಮಾಡ್ಕೋಬೇಕು ಅಂತೇಳಿ ಅದೇ ಖುಷಿಯಿಂದ ಹೆಮ್ಮೆಯಿಂದ ಹಾಕ್ತೀವಿ ಅಂತ ಹೇಳತ್ತಾರ. So great. And ಇನ್ನೊಂದು ಏನಪ್ಪಾ ಅಂತಂದ್ರೆ ನೀವು ಕಲಬುರ್ಗಿ ಫೇಮಸ್ ಪ್ಲೇಸಸ್ಗಳು ಅಂದರೆ ಸ್ಟೇಷನ್ ಆಗಿರಲಿ ಅಥವಾ ಯಾವುದೇ ಫೇಮಸ್ ಪ್ಲೇಸಸ್ನಾಗ ಹೋಗಿ ಮಾಡ್ತಿರ್ತೀರಿ.
ಹಾಂ
ಸೊ ಈ ಥಾಟ್ ಹೆಂಗೆ ಬಂತು ನಿಮ್ಗೆ?
ಅವರು ನಮ್ಮ ಅಣ್ಣ ಹೇಳ್ಕೊಟ್ರಿ ಅವರು, ಅಲ್ಲಿ ಇಲ್ಲಿ ಪ್ಲೇಸಿಂಗ್ ಮಾಡ್ರಿ, ಚಲೋ ಡ್ಯಾನ್ಸ್ ಮಾಡ್ರಿ, ಸ್ಟೆಪ್ಪು ತೋ ಓಲ್ಡ್ ಸಾಂಗ್ ತೊಗೊಂಡು ಸ್ಟೆಪ್ ಹಾಕು, ಬ ಜನರಿಗೆ ಭಾಳ ಇಷ್ಟ ಆಗ್ತದ ಅಂತಂದ್ರಿ.
ಹಾಂ ಹಾಂ ಹ್ಞೂ ಹ್ಞೂ
ಅವ್ರು ನೋಡಿ ಮತ್ತೆ ಎರಡು ಮೂರು ಅವ್ರ ಸಾಂಗ್ ಕಳಿಸ್ದ್ರಲ್ರಿ, ಅವಾಗಿನ ರೀಲ್ಸ್ ಚಾಲು ಮಾಡಿದೆವು.
ಹ್ಞೂ
ಆಮೇಲೆ ನಮ್ಮ ಅಣ್ಣದವ್ರು ಭೀ ಬಂದ್ರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಣ್ಣ ಹೆಸರು ನಾಗು ಡ್ಯಾನ್ಸರ್ ಅದ ರೀ, ಇನ್ನೊಂದು ಇನ್ನೊಬ್ಬನ ಹೆಸರು ಮಲ್ಲು ಡ್ಯಾನ್ಸರ್ ಅಂತ ಅದ ರೀ.
ಓಕೆ. ಹ್ಞೂ ಹ್ಞೂ
ಅವ್ರು ಮತ್ತು ಮೂವರು ಕಲ್ತು ಕೆಸಿಂದ ಡ್ಯಾನ್ಸ್ ಮಾಡಕ್ಕೆ ಶುರು ಮಾಡ್ದೇವ್ರಿ.
ಹ್ಞೂ
ಶುರು ಮಾಡೋಣ ಒಂದು ವಿಡಿಯೋ ವೈರಲ್ ಆಯ್ತು ರೀ. ವೈರಲ್ ಆಗೋಣ ಜನಗಳು ಏನು ಮಾಡಿದ್ರು, ಏ ನಮ್ಮ ಕಲ್ಬುರ್ಗಿ ಮಂದಿ ನಮ್ಮ ಕಲ್ಬುರ್ಗಿ ಮಂದಿ ಅಂತ ಕೆಸಿಂದ ಜನ ಪ್ರೀತಿ ಪ್ರೀತಿ ಕೊಟ್ಟು ಕೆಸಿಂದ ಇಲ್ಲಿ ತಕ ತರ್ಸ್ಯಾರ್ರಿ.
ಸಪೋರ್ಟ್ ಮಾಡಕ್ಕೆ ಶುರು ಮಾಡಿ.
ಬಟ್ ಇನ್ನ ಬಿ ಅವ್ರ ಪ್ರೀತಿ ಅದ ರೀ, ಕಳ್ಕೊಳ್ರಿ,
ಹ್ಞೂ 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 ಅಂದ್ರೆ ಅದಕ್ಕೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಿ.
ಕಂಟಿನ್ಯೂ ಮಾಡ್ತೀನಿ ರೀ.
ನಿಮ್ಗೆ ಇನ್ಸ್ಪಿರೇಷನ್ ಯಾರು?
ಅವ್ರು ನಮ್ಮ ಮಾಮ ಅವ್ರಿ.
ಓಕೆ, ಅಂದ್ರೆ ನಿಮ್ಮ ಮಾಮ ಅವರೇ ನಿಮ್ಗೆ ಸ್ಫೂರ್ತಿ ತುಂಬಿದ್ರಿ ಈ ಥರ ವಿಡಿಯೋಸ್ ಮಾಡಂತೇಳಿ.
ಹಾಂ ಅವರೇ ಮಾಡದಾರ ಮಾಡಂದಾರ.
ಆ್ಯಂಡ್ ಈಗ ಡಾನ್ಸ್ನು ಮಾಡ್ತಿರ್ತೀರಿ, ಪ್ಲಸ್ ನೀವು ಮತ್ತೆ ಏನಾದರೂ ವರ್ಕ್ ಮಾಡ್ತಿರ್ತೀರಿ?
ಹಾಂ ರೀ, ವರ್ಕ್ ಮಾಡ್ತೀವಿ ರೀ.
ಏನು ವರ್ಕ್ ಮಾಡ್ತೀರಿ?
ನಾವಿಲ್ಲಿ ಶೋರೂಮ್ದಾಗ ಕೆಲಸ ಮಾಡ್ತೀವಿ ರೀ.
ಹಾಂ ಹಾಂ.
ಹಾಂ ರೀ.
ಆ್ಯಂಡ್ ಡಾನ್ಸ್ ಅಂತೂ ಸೂಪರಾಗಿ ಮಾಡ್ತೀರಿ. ಸೊ ಹೆಂಗೆ ಫೈನಾನ್ಷಿಯಲಿ ಎಲ್ಲ ಯಾವ ಥರ ಮ್ಯಾನೇಜ್ ಮಾಡ್ತೀರಲ್ಲ?
ಕೆಲ್ಸಕ್ಕೆ ಮಾರ್ನಿಂಗ್ ಎಂಟು ಗಂಟೆ ಅದ ರೀ, ಮತ್ತು ಈವ್ನಿಂಗ್ ಬಿಡೋದಂತಂದ್ರೆ ಎಂಟು ಗಂಟೆ, ಇದು ಏಳು ಗಂಟೆ ಅದ ರೀ.
ಹ್ಞೂ
ಮತ್ತು ಮನೆಗೆ ಬಂದು ಒಂಬ ಇದು ನೈನ್ ಗಂಟೆ ಹಿಡ್ದು ಒಂದು ಟೆನ್ ಗಂಟೆ ತನಕ ಇದು ಡ್ಯಾನ್ಸ್ ಮಾಡ್ಕೋತೀರಿ ರಾತ್ರಿಗೆ.
ಹ್ಮ್ ಹ್ಮ್ ಹ್ಮ್
ಮಾಡ್ಕೊಂಡು ಮಾಡ್ಕೊಂಡು ಆಮೇಲೆ ಮತ್ತೆ ಮಕ್ಕೋದು, ಮತ್ತೆ ಕೆಲ್ಸಿಗೆ ಹೋಗೋದು. ಬಟ್ ಡ್ರೀಮ್ ಅದ ರೀ, ಡ್ಯಾನ್ಸ್ ಕ್ಲಾಸ್ ತೆಗಿಬೇಕಂತ ಡ್ರೀಮ್ ಅದ ರೀ.
ಓ ಸೂಪರ್.
ಅದಕ್ಕೆ ಮಾಡಿ ಕೆಲಸ ಮಾಡಿ ರೊಕ್ಕ ಸ್ವಲ್ಪ ಗೋಳೆ ಮಾಡತ್ತೀನಿ ರೀ.
ಹ್ಮ್ ಹ್ಮ್
ಮಾಡಿ ಮಾಡಿ ಸ್ವಲ್ಪ ಹಾಕ್ಬೇಕಂತ ಅದ ರೀ. ಜನಗಳು ಪ್ರೀತಿ ಕೊಡ್ಬೇಕ್ರಿ.
ಡೆಫಿನೆಟ್ಲಿ. ನೋಡಿದ್ರಲ್ಲ, ಕೆಲ್ಸಕ್ಕೆ ಹೋಗಿ ನಾನು ಶೋರೂಮಲ್ಲಿ ಕೆಲಸ ಮಾಡ್ತೀನಿ, ಮಾರ್ನಿಂಗ್ ಹೋಗಿ ಈವ್ನಿಂಗ್ ಬರ್ತೀನಿ, ಬಂದ ಮೇಲೂ ನಾನು ಹೋಗಿ ಡಾನ್ಸ್ ಪ್ರಾಕ್ಟೀಸ್ ಮಾಡ್ತೀನಿ ಆ್ಯಂಡ್ ಸಂಡೇ ಹೋಗಿ ವಿಡಿಯೋಸ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಎಷ್ಟೊಂದು ಗ್ರೇಟ್ ಅಲ್ಲ. ನಾವು ಎಲ್ಲೆಲ್ಲೋ ಬೇರೆಯವ್ರ ವಿಡಿಯೋಸ್ಗಳು ನೋಡಿ ಏನೇನೋ ಲೈಕ್ಸ್ ಕೊಡ್ ಕೊಡ್ತೀವಿ, ಕಮೆಂಟ್ ಮಾಡ್ತೀವಿ. ಆದರೆ ನಮ್ಮಲ್ಲೇ ನಮ್ಮ ಭಾಗದಲ್ಲೇ ಇಷ್ಟು ಒಳ್ಳೆ ಪ್ರತಿಭೆಗಳರ, ಎಷ್ಟು ಕಷ್ಟ ಇದ್ರೂ ಎಫರ್ಟ್ ಹಾಕೊಂಡು ವಿಡಿಯೋಸ್ ಮಾಡ್ತಾ ಇದ್ದಾರೆ. ಸೊ ಇವರ ಈ ಒಂದು ಪ್ರತಿಭೆಗೆ ನಿಮ್ಮ ಒಂದು ಲೈಕ್ ಇರಲೇಬೇಕು ಅಂತ ನಾ ಕೇಳ್ಕೊಳ್ತೀನಿ. ಆ್ಯಂಡ್ ನೆಕ್ಸ್ಟ್ ಪ್ಲ್ಯಾನ್ಸ್ ಏನಿದಾವೆ ನಿಮ್ಮದು ಡಾನ್ಸಲ್ಲಿ?
ಡಿಫ್ರೆಂಟ್ ಡಿಫ್ರೆಂಟ್ ಕೊಡ್ತೀವಿ ರೀ.
ಓಕೆ, ಅಂದ್ರೆ ನಿಮ್ಮ ಆಡಿಯನ್ಸಿಗೆಲ್ಲ ಒಂದು ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಕೊಡಬೇಕು.
ಹ್ಞೂ ಬಟ್ ಅವ್ರು ಭೀ ನಮ್ಮ ತಿಳ್ಕೊಬೇಕ್ರಿ ನಮ್ಮದು ಕಷ್ಟ ಹೆಂಗದ ಅಂತ. ಬಟ್ ಅವ್ರು ಭೀ ಸ್ವಲ್ಪ ಬೆಳೆಸ್ಬೇಕ್ರಿ ನಮಗೆ.
Yes, definitely. And ಮುಂಚೆ ನೀವು ವಿಡಿಯೋಸ್ ಮಾಡೋಕ್ಕಿಂತ ಮುಂಚೆ ಮತ್ತು ಈಗ ಏನು ಚೇಂಜಸ್ ಅದ ನಿಮ್ಮ ಲೈಫಲ್ಲಿ?
ಚೇಂಜಸ್ ಅಂದ್ರೆ ಪೈಲೆ ಯಾರು ಕೂನಡಿತಿದಿಲ್ಲ ರೀ, ಇವನೇ sonu dancer ಅನ್ನ ಏನಿಲ್ಲ ಅಂತ.
ಹ್ಞೂ ಹ್ಞೂ
ಬಟ್ ವಿಡಿಯೋ ವಿಡಿಯೋಗಳು ವೈರಲ್ ಆದ್ರಪ್ಲೆ ಈಗ ಎಲ್ಲಿ ಹೋದಲ್ಲಿ ಬಂದಲ್ಲಿ ನೋಡ್ತಾರ, ಸೆಲ್ಫಿ ತೋತಾರ, ಮತ್ತು ಅಲ್ಲಿ ಇಲ್ಲಿ ಫಂಕ್ಷನ್ ಕರೀತಾರ, ಅಲ್ಲಿ ಇಲ್ಲಿ ಹೋಗ್ತೇವ್ರಿ.
ಹ್ಞೂ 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 ಹ್ಞೂ
ಆದ್ರಿ ಸ ನಂತರ ಪ್ರೀತಿ ಕೊಟ್ಟಾರ್ರಿ, ಚೇಂಜಸ್ ಆದ್ರಿ.
ಹ್ಞೂ ಹ್ಞೂ ಅಂದ್ರೆ ಈಗೇನು ಫುಲ್ ಪ್ರೌಡ್ ಫೀಲ್ ಆಗ್ತಿರ್ತದ.
ಹಾಂ ರೀ,
ಆ್ಯಂಡ್ ನಿಮ್ಮ ಮನೇಲೆಲ್ಲ ಹೆಂಗೆ ರೆಸ್ಪಾನ್ಸ್ ಕೊಡ್ತಾರೆ ಇದಕ್ಕೆಲ್ಲ?
ಮನೆಗೆಲ್ಲ ಸಪೋರ್ಟ್ ಅದ ರೀ, ಮಾಡ್ತಾರ್ರಿ ಮಾಡ್ತಾರೆ.
ಫುಲ್ ಸಪೋರ್ಟ್ ಮಾಡ್ತಾರೆ? ಯಾರು ಜಾಸ್ತಿ ಸಪೋರ್ಟ್ ಮಾಡ್ತಾರೆ ಮನೇಲಿ?
ಮಮ್ಮಿ ಪಪ್ಪ ಮತ್ತು ಬ್ರದರ್ಸ್ಗಳು ಭಾಳ ಅದ ರೀ.
ಹ್ಞೂ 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 ಆ್ಯಂಡ್ ಏನಾದರೂ ಮಮ್ಮಿ ಪಾಪ ಬ್ರದರ್ಸ್ಗೆ ವಿಡಿಯೋ ಮೂಲಕ ಏನಾದರೂ ಹೇಳ್ಕೋಬೇಕು ಅಂತಂದ್ರೆ ಏನು ಹೇಳ್ತೀರಿ?
ಹಾಂ,
ಲೈಕ್ ಈಗ ಅವ್ರ Interview ನೋಡ್ತಿರ್ತಾರಲ್ಲ, ಏನಾದರೂ ಒಂದು ಸರ್ಪ್ರೈಸ್ ಹೇಳ್ಬೋದಲ್ಲ ಅವ್ರಿಗೆ?
ಮನೆಯವ್ರಿಗೆ ಏನು ಹೇಳ್ಬೇಕಂದ್ರಿ, ಬಟ್ ಅವ್ರು ಸಪೋರ್ಟ್ ಮಾಡ್ತಾರಲ್ರಿ.
ಹ್ಞೂ
ಈಗ ಇಷ್ಟು ಬೆಳೆದೇನಿ, ಈಗ ಇನ್ನೂ ಸಪೋರ್ಟ್ ಮಾಡ್ದ ಅಂದ್ರೆ ಪೂರಾನೇ ಬೆಳಿತೀನಿ ಅಂತ ಆದ್ರಿ.
ಹ್ಞೂ ಹ್ಞೂ
ಅವ್ರ ಸಪೋರ್ಟ್ ಇರೋ ತನಕ ನಾ ಬೆಳಿತಾನೆ ಇರ್ತೀನಿ ರೀ.
ಎಸ್ ಎಸ್ ಆಲ್ವೇಸ್ ತಂದೆ ತಾಯಿ ಸಪೋರ್ಟ್ ಇತ್ತು ಅಂತಂದ್ರೆ ಖಂಡಿತವಾಗಿ ಎಲ್ಲರೂ ಬೆಳೆದೇ ಬೆಳೀತಾರೆ. ಆ್ಯಂಡ್ ಎಲ್ಲ ತಂದೆ ತಾಯಿ ಕೂಡ ಅವ್ರ ಮಕ್ಕಳು ಬೆಳೀಲಿ ಅಂತೇಳಿ ಸಪೋರ್ಟ್ ಮಾಡ್ತಿರ್ತಾರೆ, ಪ್ರೀತಿ ತೋರಿಸ್ತಾ ಇರ್ತಾರೆ. ಸೊ ಪ್ರತಿಯೊಬ್ಬ ತಂದೆ ತಾಯಿಗೂ ಸ್ಪೆಷಲ್ ಆಗಿ thanks ಹೇಳ್ತೀನಿ. ಆ್ಯಂಡ್ ಇವ್ರ ತಂದೆ ತಾಯಿಗೂ ನನ್ನ ಕಡೆಯಿಂದ thank you so much. ಯಾಕಂತಂದರೆ ನೀವು ಸಪೋರ್ಟ್ ಮಾಡಿಲ್ಲ ಅಂತಂದರೆ ಇಷ್ಟೊಳ್ಳೆ ಡಾನ್ಸರ್ ನಮ್ಗೆ ಸಿಗ್ತಾ ಇರಲಿಲ್ಲ ರೀ. So thank you so much. And next ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಅಂದರೆ ಎಲ್ಲಾದರೂ ಲೈಕ್ ಆ್ಯಕ್ಟಿಂಗ್ ಕೂಡ ಮಾಡ್ತಿರ್ತೀರಿ ಆ್ಯಂಡ್ ಸುಶೀಲ್ ಬ್ರದರ್ ಅವ್ರ ವಿಡಿಯೋಗಳಲ್ಲೂ ಕಾಣಿಸ್ಕೋತೀರಿ, ಆ್ಯಂಡ್ ಮಲ್ಟಿ ಟ್ಯಾಲೆಂಟೆಡ್ ಅಂತ ಹೇಳ್ಬೋದು.
ಹಾಂ,
ಡಾನ್ಸರ್ನು ಇದ್ದೀರಿ, ಆ್ಯಕ್ಟರು ಇದ್ದೀರಿ. ಸೊ ಆ್ಯಕ್ಟಿಂಗ್ನಲ್ಲಿ ಹೆಂಗದ ನಿಮ್ಮದು ಇಂಟ್ರೆಸ್ಟ್?
ಆ್ಯಕ್ಟಿಂಗ್ ಮಾಡ್ತೇನೆ ರೀ, ಹಂಗೇನಿಲ್ಲ. ಯಾವ ಕೊಟ್ಟರು ಭೀ ಮಾಡ್ತೀವಿ, ಕಾಮಿಡಿ ಭೀ ಮಾಡ್ತೀವಿ, ಡ್ಯಾನ್ಸ್ ಭೀ ಮಾಡ್ತೀವಿ, ಏನ್ ಭೀ ಕೊಟ್ರು ಮಾಡ್ತೀವ್ರಿ.
ಹ್ಮ್ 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 ಓಕೆ, ಈಗ ಡಾನ್ಸು ಮತ್ತು ಆ್ಯಕ್ಟಿಂಗ್ ಎರಡರನ್ನಾಗ ಒಂದೇ ಚಾಯ್ಸ್ ಮಾಡ್ಬೇಕಂದ್ರೆ ಯಾವ್ದು ಮಾಡ್ತೀರಿ?
ಬಟ್ ಹಿಂದೂ ಸರಿಯಾಗಿಲ್ಲ, ಇದು ಬರಲ್ಲ ಅಂತಿಲ್ಲ, ಎಲ್ಲ ಬರ್ತದಂತ ನಿಂದಿರ್ತೀವ್ರಿ. ಒಂದೇ ಚಾಯ್ಸ್ ಅಂದ್ರೆ ಡ್ಯಾನ್ಸ್ ರೀ.
ಓಕೆ, ನೋಡಿ ಅದ್ರ ಪ್ಯೂರ್ ಡಾನ್ಸರ್ ಇವರು.
ಡ್ಯಾನ್ಸ್ ಅಂದ್ರೆ ಭಾಳ ಜೀವ ರೀ.
ಹ್ಮ್ ಹ್ಮ್ ಆ್ಯಂಡ್ ಆವಾಗಲೇ ಹೇಳಿದ್ರಿ ನಮ್ಗೆ ತುಂಬ ಸಪೋರ್ಟ್ ಮಾಡೋದು ಸುಶೀಲ್ ಬ್ರದರ್ ಅಂತ ಹೇಳಿ.
ಹಾ,
ಸೊ ಅವ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಬಟ್ ಅವ್ರ್ಲಿಂತೆ ಅವ್ರ ಪುಣ್ಯ ರೀ, ಅವ್ರ್ಲಿಂತೆ ನಾ ಬೆಳ್ದೇನ್ರಿ.
ಹ್ಮ್ ಹ್ಮ್
ಬಟ್ ಅವ್ರು ಅವ್ರಿಗೆ ನಾ ಒಟ್ ಬಿಡಲ್ರಿ, ಅವ್ರಿಗೆ ಬಿ ಸಪೋರ್ಟ್ ಆಗಿ ನಿಂದಿರ್ತೇನೆ ರೀ, ಅವ್ರು ನಮಗಾಗ ಸಪೋರ್ಟ್ ನಿಂದಿರ್ತಾರೆ.
ಹ್ಮ್ ಅಂದ್ರೆ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿರ್ತೀರಿ.
ಹಾ, ಸಪೋರ್ಟ್ ಆಗೇ ನಿಂದಿರ್ತೀವಿ ರೀ. ಬಟ್ ಅಲ್ಲಿ ಎಲ್ಲಿ ತಕ ಆತದಂತ ಮಾಡೋದ್ರಿ.
ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ಸೋನು ಅವರು ಡಿ ಕೆ ಡಿ ಫಸ್ಟ್ ರೌಂಡಲ್ಲೂ ಕೂಡ ಸೆಲೆಕ್ಟ್ ಆಗಿದ್ರು.
ಹಾ ಸರ್,
ಸೊ ಆ ಒಂದು ಜರ್ನಿ ಬಗ್ಗೆ ಹೇಳಿ.
ಸೆಲೆಕ್ಟ್ ಆಗಿದ್ದೇತ್ರಿ, ಹೋಗಿದ್ದೆವು.
ಹ್ಮ್
ಹೋಗೋಣ ಅಂದ್ರೆ ಸೆಕೆಂಡ್ ರೌಂಡ್ ಮಾಡ್ದೇವ್ರಿ.
ಹ್ಮ್ ಹ್ಮ್
ಮಾಡೋಣ ಅಂದ್ರೆ ಸೆಲೆಬ್ರಿಟಿದವ್ರಿಗೆ ತೊಂದ್ರಿ, ಅವ್ರ ಕಾಮಿಡಿದವ್ರಿಗೆ.
ಹ್ಮ್ ಹ್ಮ್
ಬಟ್ ನಂದು ಕ್ಯಾನ್ಸಲ್ ಆಯ್ತು ರೀ.
ಹ್ಮ್
ಕ್ಯಾನ್ಸಲ್ ಆಗೋಣ ಮತ್ತೆ ಅಲ್ಲಿ ಒಂದು ಹತ್ತು ಸಾವಿರ ನನ್ನ ದುಡ್ದು ಕೆಲಸ, ನನ್ನ ದುಡ್ದುದ್ರ ಒಳಗೆ ಹೋಗೇಸಿನ್ ಮಾಡಿ ಬಂದ್ರಿ.
ಹ್ಮ್
ಬರ್ನ ಅಂದ್ರೆ ಟ್ರೈ ಮಾಡೇನ್ರಿ.
ಹ್ಮ್ ಹ್ಮ್
ಈ ಸಲ ಮತ್ತೆ ಡಿ ಕೆ ಡಿ ಆಡಿಷನ್ ಬರ್ತದ್ರಿ, ಮತ್ತೆ ಕೊಡ್ತೇನೆ ರೀ, ಹೋಗ್ಬೇಕಂತ ಅದ ರೀ.
ಹ್ಮ್ ಎಸ್, ಡೆಫಿನೆಟ್ಲಿ. ಇನ್ನು ಇಲ್ಲ, ನೋಡಿದ್ರಲ್ಲ, ಒಂದ್ಸರಿ ಹೋಗಿದ್ದೀನಿ, ಫಸ್ಟ್ ರೌಂಡಲ್ಲಿ ಸೆಲೆಕ್ಟ್ ಆಗಿದ್ದೀನಿ. ಬಟ್ ಆದರೂ ಪರವಾಗಿಲ್ಲ, ಅಂದರೆ ಸೆಲೆಕ್ಟ್ ಆಗಿಲ್ಲ ಅಂತಂದ್ರೆ ನೆಕ್ಸ್ಟ್ ರೌಂಡಲ್ಲಿ ಮಾಡ್ತೀನಿ ಅನ್ನೋ ಒಂದು ಛಲ ಅದಲ್ಲ. ಸೊ ಅದು ಗ್ರೇಟ್ ಅಂತ ಹೇಳ್ಬೋದು.
ಹಾಂ
ಸೊ ಆದಷ್ಟು ಇನ್ನೂ ಪ್ರಾಕ್ಟೀಸ್ ಮಾಡಿ ಮಾಡಿ. ಆ್ಯಂಡ್ ಇನ್ನೊಂದು ನನ್ನ ವೈಯಕ್ತಿಕವಾಗಿ ಹೇಳಬೇಕು ಅಂತಂದ್ರೆ, ಕಲಬುರಗಿ ಭಾಗದಲ್ಲಿ ಸ್ವಲ್ಪ ಆಲ್ಮೋಸ್ಟ್ ಈ ಕಡೆ ಸೆಲೆಕ್ಟ್ ಮಾಡೋದೇ ಕಮ್ಮಿ.
ಹಾಂ ರೀ.
ಆ್ಯಕ್ಟಿಂಗ್ ಫೀಲ್ಡಲ್ಲಾಯಿತು, ಡಾನ್ಸ್ ಫೀಲ್ಡಲ್ಲಾಯಿತು, ಇಲ್ಲಿ ಎಷ್ಟು ಟ್ಯಾಲೆಂಟ್ ಇದ್ರೂ ಕೂಡ ಆಲ್ಮೋಸ್ಟ್ ಕಲಬುರ್ಗಿದವರು, ಗುಲ್ಬರ್ಗದವರು ಅಂತಂದ್ರೆ ನೀವು ಅಂಥೇಳಿ ಒಂಥರ ಅವ್ರ ಬಿಹೇವಿಯರೇ ಬೇರೆ ಥರ ಇರ್ತದೆ.
ಹಾಂ,
ಸೊ ಆದಷ್ಟು ಹಂಗೆ ಮಾಡದೆ ನಮ್ಮ ಭಾಗದಲ್ಲೂ ನೋಡಿ ಅಲ್ಟಿಮೇಟ್ ಪ್ರತಿಭೆಗಳಿದ್ದಾರೆ. ಸೊ ಇವ್ರನ್ನ ಸಪೋರ್ಟ್ ಮಾಡಿ, ಇವ್ರನ್ನ ಕೂಡ ಒಂದು ವೇದಿಕೆ ಕಲ್ಪಿಸ್ಕೊಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಆ್ಯಂಡ್ ಸೋನು ಅವರ ಎಂಜಾಯ್ಮೆಂಟ್ ವಿಡಿಯೋಸ್ಗಳು ಲೈಕ್ ಫುಲ್ ರೊಮ್ಯಾಂಟಿಕ್ ಆಗಿರ್ತಾವ. ಸೊ ಸೋನು ಅವರ ಗರ್ಲ್ಫ್ರೆಂಡ್ ಯಾರು?
ಗರ್ಲ್ಫ್ರೆಂಡ್ ಅನ್ನೋದು ಯಾರಿಲ್ರಿ, ಎಲ್ಲ ಡ್ಯಾನ್ಸ್ ಲವರ್ ರೀ.
ಹ್ಞೂ ಹ್ಞೂ ಓಕೆ, ಸದ್ಯಕ್ಕೆ ಡಾನ್ಸೇ ನಿಮ್ಮ ಗರ್ಲ್ ಫ್ರೆಂಡ್.
ಡ್ಯಾನ್ಸ್ ರೀ, ಏನ್ ಫೀಲಿಂಗ್ ಒಂದ್ ಡ್ಯಾನ್ಸ್ ಕೇಳೋದಂದ್ರೆ ಆಯ್ತು, ಸಮಾಧಾನ ಇರ್ತಾರ್ರಿ ಮನ್ಸಾಗ.
ಹ್ಞೂ ಓಕೆ, ಅಂದ್ರೆ ಯಾರಾದರೂ ಹಿಂಗೆ ಪ್ರಪೋಸ್ ಮಾಡಿರೋದು ಇದೆಯಾ ನಿಮ್ಗೆ?
ಹ್ಮ್ ಅವು ಬಂದವ್ರಿ, ಒಂದ್ ಬಂದವ್ರಿ, ಒಂದ್ ಇಪ್ಪತ್ತು ಬಂದವ್ರಿ
ಹ್ಞೂ ಹ್ಞೂ ಹೌದಾ?
ಬಂದವ್ರಿ. ಬಟ್ ನಾ ಡ್ರೀಮ್ ಅದಲ್ರಿ ನಾನು, ಇಲ್ರಿ ಡ್ರೀಮ್ ಅದ ರೀ.
ವೇಟಿಂಗ್ ಲಿಸ್ಟ್ ಒಳಗೆ ಇರ್ತೀರಿ.
ಡ್ರೀಮ್ ಡ್ರೀಮ್ ಆಗತಕ ಏನು ಇಲ್ಲ ಅಂತ ಅನ್ಕೊಂಡಿನ್ರಿ.
ಹ್ಞೂ ಹ್ಞೂ ಅಂದ್ರೆ ಫೋಕಸ್ ಆನ್ ಡ್ರೀಮ್ ಫಸ್ಟ್.
ಹಾ, ಡ್ರೀಮ್ ಅದ ರೀ, ಡ್ರೀಮ್ ಆಗನ ಇವೆಲ್ಲ ಮಾಡ್ಬೇಕು. ಆಮೇಲೆ ಇದು ಪೆಹ್ಲೆ ಡ್ರೀಮ್ ರೀ.
ಹ್ಞೂ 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 ಓಕೆ ಓಕೆ ಅಂದ್ರೆ ಈಗ ನೆಕ್ಸ್ಟ್ ನೋಡ್ರಿ, ಇಪ್ಪತ್ತು ಬಂದವ ಅಂತ ಹೇಳಿದ್ರಿ. ಈಗ ಹೊಸದಾಗಿ ನೋಡಿ ಅಪ್ಲಿಕೇಶನ್ ಹಾಕ್ಬೇಕನ್ನೋರಿಗೆ ಏನು ಪಾಪ ಹಾರ್ಟ್ ಬ್ರೇಕ್ ಮಾಡಿಬಿಟ್ರಿ, ಏನು ಹಾಕ್ಬೋದಾ ಏನು ಅಲ್ಲೇ ಸ್ಟಾಪ್ ಈ ಒಂದು ಲಿಸ್ಟ್ ಒಳಗೆ ಇದು ಮಾಡ್ತೀರಿ?
ಅವ್ರ ಇಷ್ಟ ರೀ, ಅವ್ರ ಏನಂತಾರ ಅದು ರೀ. ಬಟ್ ನಂದು ಡ್ರೀಮ್ ಅದ ರೀ, ಡ್ರೀಮ್ ಆಗತಕ ಏನ್ ಬಿ ಇಲ್ಲ.
ಹ್ಮ್ ಓಕೆ, ಅಂದರೆ ನಾವು ಫಸ್ಟ್ ಡ್ರೀಮ್ ಮೇಲೆ ಫೋಕಸ್ ಮಾಡತ್ತೀನಿ, ಸೊ ಅದ್ರ ಮೇಲೆ ವರ್ಕ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಿ.
ಹ್ಞೂ
ಆ್ಯಂಡ್ ಇನ್ನು ನೆಕ್ಸ್ಟ್ ಏನಾದರೂ ಎಕ್ಸ್ಟ್ರಾ ಕಲಿಬೇಕು ಅಂದ್ಕೊಂಡಿದ್ರೆ ಆ್ಯಂಡ್ ಡಾನ್ಸಲ್ಲಿ ಹೆಂಗೆ?
ಡ್ಯಾನ್ಸ್ ಏನಿಲ್ಲ ರೀ, ಆರಾಮ್ ಈಗ ಡ್ಯಾನ್ಸ್ ಬರ್ತದೆ ರೀ. ಈಗ ಮೆಹನತ್ ಮಾಡತ್ತೇನೆ ರೀ, ಅರ್ದು ಅಲ್ಲಿ ಇಲ್ಲಿ ದುಡ್ದು ಕೇಸಿಂದ ಕ ರೊಕ್ಕಗಳು ಜಮಾ ಮಾಡತ್ತೇನೆ ರೀ.
ಹ್ಞೂ ಹ್ಞೂ
ಜಮಾ ಆಗನ ಡ್ಯಾನ್ಸ್ ಕ್ಲಾಸ್ ಹಾಕ್ತೇನೆ ರೀ.
ಹ್ಞೂ
ಈಗ ಜನಗಳು ಅವರು ಪ್ರೀತಿ ಕೊಟ್ರಿ, ಅವ್ರಿಗೆ ನಾ ಪ್ರೀತಿ ಕೊಟ್ಟು ಗೆಸಿಂದ ಡ್ಯಾನ್ಸ್ ಕ್ಲಾಸಿಗೆ ಕರ್ಕೋತೇನೆ ರೀ. ಕರ್ಕೊಂಡು ಅವರಿಗೆ ಡ್ಯಾನ್ಸ್ ಹೇಳ್ಕೊಡ್ತೇನೆ ರೀ ನಂದು.
ಎಸ್ ಎಸ್ ಹ್ಞೂ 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 ಆದಷ್ಟು ಜಲ್ದಿ ಡಾನ್ಸ್ ಕ್ಲಾಸ್ನ ಓಪನ್ ಮಾಡ್ಬೇಕಂತಿದ್ದೀರಿ, ಬಟ್ ಫೈನಾನ್ಷಿಯಲಿ ಆಗಿ ಇನ್ನು ಲೈಕ್ ಎಫರ್ಟ್ ಹಾಕೊಂಡು ಕಷ್ಟಪಡ್ಕೊಂಡು ಮಾಡ್ತಿದ್ದೀರಿ.
ಹಾಂ ಹಾಂ
ಹ್ಞೂ ಹ್ಞೂ ಸೊ ಈಗ ನೀವು ಎಲ್ಲಿ ವರ್ಕ್ ಮಾಡ್ತಿರ್ತೀರಲ್ಲ, ಇನ್ನು ಅವರೆಲ್ಲ ನೋಡ್ತಿರ್ತಾರೆ ನಿಮ್ಮ ವಿಡಿಯೋಸು?
ನೋಡ್ತಾರ್ರಿ, ಅವ್ರು ಭೀ ನೋಡ್ತಾರ್ರಿ. ಬಟ್ ಹೇಳ್ತಾರೆ ಚಲೋ ಮಾಡ್ತೆ ಡ್ಯಾನ್ಸ್, ಸರಿಯಾಗಿ ಮಾಡ್ತೆ ಅಂತಂತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಕೆಲಸ ಒಳಗೆ ಇದು ಆತದ್ರಿ. ಬಟ್ ಏನು ಮಾಡ್ತೀರಿ,
ಹ್ಞೂ ಹ್ಞೂ ಅದೆಲ್ಲ ಮಾಮೂಲಿ.
ಆ ಬೈಸ್ಕೋಬೇಕೇ ಆತದಲ್ರಿ, ಬೈಸ್ಕೊಂಡ್ ಎಲ್ಲ ಮಾಡ್ತೀರಿ.
ಹ್ಞೂ ಹ್ಞೂ
ನಂದು ಡ್ಯಾನ್ಸ್ ಕ್ಲಾಸ್ ಹಾಕೋದೊಂದು ಡ್ರೀಮ್ ಅದ ರೀ.
ಹ್ಞೂ ಹ್ಞೂ
ಅದು ಹಾಕ್ತೀನಿ ಅಂತ ಛಲ ಏನೇ ಆದ್ರೆ ಬೈಸ್ಕೊಂಡ್ರು ಬೈಸ್ಕೋತೇನೆ ರೀ, ಏನು ಮಾಡಿದ್ರು ಭೀ ಮಾಡ್ತೇನೆ ರೀ.
ಹ್ಞೂ
ಬಟ್ ಡ್ಯಾನ್ಸ್ ಕ್ಲಾಸ್ ಹಾಕತಕ ಅನ್ಭವಿಸ್ತೀನಿ ರೀ.
ವಾವ್, ನೋಡಿದ್ರಲ್ಲ ಎಷ್ಟು ಮನಸ್ಸಿಗೆ ಕನೆಕ್ಟ್ ಆಗುವಂಥ ವಿಷಯ ಹೇಳಿದ್ರು. ಎಷ್ಟೇ ಕಷ್ಟ ಆದರೂ ಏನೇ ಆದ್ರೂ ಕೂಡ ನಾನು ಡಾನ್ಸ್ ಕ್ಲಾಸ್ ಹಾಕೇ ಹಾಕ್ತೀನಿ ಆ್ಯಂಡ್ ನನಗೆ ಪ್ರೀತಿ ಕೊಟ್ಟವ್ರಿಗೆ ನಾನು ಡಾನ್ಸ್ ಎಲ್ಲ ಕಲಿಸ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಸೊ ತುಂಬ ಗ್ರೇಟ್ಫುಲ್ ಅಂತ ಹೇಳ್ಬೋದು. And all the very best. ನಿಮ್ಮ ಆದಷ್ಟು ಜಲ್ದಿ ಡಾನ್ಸ್ ಕ್ಲಾಸ್ ಹಾಕ್ರಿ. ಸೊ ಓಪನಿಂಗಿಗೆ ಕರಿತೀರಲ್ಲ ನಮ್ಗೆ, ಮತ್ತೆ
ಕರಿತೀವ್ರಿ ನಿಮ್ಗೆ ಕರೆಲ್ಲ ಅಂತ.
ಓಪನಿಂಗಿಗೆ ಬರ್ತೀವಿ, ಮತ್ತು ನಿಮ್ದು ಹಿಂಗೆ ಇನ್ನೂ ಮತ್ತೆ ಇನ್ನಷ್ಟು ಗ್ರೋ ಆದಮೇಲೆ ಮತ್ತೆ Interview ಮಾಡಕ್ಕೆ ಬರ್ತೀನಿ ನಿಮ್ಮದು.
ಹಾಂ
ಆ್ಯಂಡ್ ಅದೇ ಥರ ನಿಮ್ಮ ಟೀಮ್ ಬಗ್ಗೆ ನಮ್ಗೆ ಪರಿಚಯ ಮಾಡಿಕೊಡ್ರಿ, ಲೈಕ್ ಯಾರ್ಯಾರು ಇದ್ದೀರಿ ಅವರಿಗೆಲ್ಲ ಕರೆಯೋಣ್ರಿ ಈಗ.
ಹಾಂ ಕರಮ್.
ಓಕೆ, ನೋಡ್ತಾ ಇದ್ದೀರಲ್ಲ ನಮ್ಮ ಸೋನು ಬ್ರದರ್ ಅವರ ಸಪೋರ್ಟರ್ಸ್ ನಮ್ಮ ಜೊತೆಗಿದ್ದಾರೆ. ಸೊ ಇವ್ರನ್ನ ಪರಿಚಯ ಮಾಡಿಕೊಡಿ.
ಇವ್ರ ಹೆಸರು ಸುಶೀಲ್ ಎಸ್ ಕೆ ರೀ, ಕಾಮಿಡಿ ಮಾಡ್ತಾರ್ರಿ.
ನಮಸ್ತೆ.
ಇವ್ರ ಹೆಸರು ಮಹಾದೇವ್ ಕೋ ಮಹಾದೇವ್ ರೀ.
ನಮಸ್ತೆ ಮಹಾದೇವ್ರೆ.
ಆ ಸಣ್ಣ ಪುಟ್ಟ ರ್ಯಾಪ್ ಮಾಡ್ತಾರ್ರಿ ಅವ್ರು.
ಓಕೆ, ಸೂಪರ್.
ಇವರು ನಮ್ಮ ಅಣ್ಣ ರೀ ಮಲ್ಲಿಕಾರ್ಜುನ್ ರೀ, ಡ್ಯಾನ್ಸರ್ ರೀ, ಸಪೋರ್ಟ್ ರೀ.
ಹ್ಞೂ ಓಕೆ, ಇಬ್ಬರಿಗೂ ನಮಸ್ತೆ ಆ್ಯಂಡ್ welcome.
ಅವ್ರು ಕ್ಯಾಮ್ರಾಮ್ಯಾನ್ದವ್ರಿ.
ಹ್ಞೂ ಹ್ಞೂ ನಮಸ್ತೆ ಬ್ರದರ್. ಆ್ಯಂಡ್ ಸುಶೀಲ್ ಅವರೇ, ಸೋನು ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸೋನವ್ರ ಬಗ್ಗೆ ಏನು ಹೇಳ್ಬಕ್ ಇಷ್ಟಪಡ್ತೀನಪ್ಪ ಅಂದ್ರೆ, ನಮ್ಮ ಕಲಬುರ್ಗಿದು ಯುವ ಪ್ರತಿಭೆ ಆದ್ರಿ. ಆ, ಬೆಳಿಬೇಕಂತ ಏನೋ ಒಂದು ಕನಸು ಕಟ್ಕೊಂಡ್ ಕುಂತಾರ. ನಮ್ಮ ಕಲಬುರ್ಗಿ ಜನತೆ ಸಪೋರ್ಟ್ ಮಾಡ್ರಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಸ್ರಿ. ಕಲಬುರ್ಗಿ ಮ- ಅಂದ್ರೆ ಬೆಂಗಳೂರಿಗೆ ಆಡಿಷನ್ ಕೊಟ್ಟಾರ್ರಿ ಅವರು, ಸೆಕೆಂಡ್ ರೌಂಡ್ ಸೆಲೆಕ್ಟ್ ಆಗಿಲ್ಲ. ಆ, ನಿಮ್ಮ ಪ್ರೀತಿ ಆಶೀರ್ವಾದ ಇದ್ರೆ ಸೆಕೆಂಡ್ ರೌಂಡ್ ಸೆಲೆಕ್ಟ್ ಆಗಿ ಡಿ ಕೆ ಡಿ ಒಳಗೂ ಬರಲಿ ಅಂತ ನಾ ಹ್ಮ್, ಕೇಳ್ಕೊಳತ್ತೇನೆ ನಿಮ್ಗೆ.
ಎಸ್ ಎಸ್ ಖಂಡಿತ. ಆ್ಯಂಡ್ ಒಳ್ಳೆ ಎಫರ್ಟ್ ಹಾಕ್ಲತ್ತೀರಿ ಆ್ಯಂಡ್ ನೀವು ಭಾಳ ಸಪೋರ್ಟ್ ಮಾಡ್ತೀರಿ ಅಂತ ಹೇಳಿದ್ರು. Thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ನಮ್ಮ ಭಾಗದವ್ರು ಬೆಳಿಬೇಕು ಅನ್ನೋದೇ ನಮ್ಮ ಆಸೆ.
ಹೌದು ಸರ್.
ಆ್ಯಂಡ್ ಬ್ರದರ್, ನೀವೇನು ಹೇಳ್ತೀರಿ?
ಈಗಿಂದ ಕಲಬುರಗಿ ಟ್ರೆಂಡಿಂಗ್ ಡ್ಯಾನ್ಸರ್ ರೀ, ಮತ್ತು ಮುಂದಿನ ಕೊರಿಯೋಗ್ರಾಫರ್ ಅಂತ ಹೇಳಕ್ಕೆ
ಹ್ಞೂ ಓಕೆ, ನಿಮ್ಮ ಸಪೋರ್ಟ್ ಆಲ್ವೇಸ್ ಇರ್ತದೆ ರೀ.
ಅಲ್ಲೇ sir.
Okay, thank you so much. And ನಮ್ಮ ಇಡೀ Interviewನ ಶೂಟ್ ಮಾಡಿರೋರು ಇವರು, ಸೊ ಇವ್ರಿಗೆ special thank you. And brother, ನಿಮ್ಮ ಹೆಸರು ಪ್ಲಸ್ ಅವ್ರ ಬಗ್ಗೆ ಹೇಳಿ.
ಸೋನೂರ್ ಬಗ್ಗೆ ಏನಿಲ್ಲ ಅಣ್ಣ, ಅಷ್ಟೇ ಮೂವರು ಡ್ಯಾನ್ಸ್ ಮಾಡ್ತೀವಣ್ಣ, ಸಪೋರ್ಟ್ ಇದ್ದೀವಣ್ಣ ಅವ್ನಿಗೆ, ನಾವು ಸಪೋರ್ಟ್ ಮಾಡ್ತಾ ಇರ್ತೀವಣ್ಣ ಹಂಗೆ ಮತ್ತೆ.
ಹ್ಞೂ ಹ್ಞೂ ಓಕೆ, ಅಂದ್ರೆ ಅವರು ಭಾಳ ಸ್ಟ್ರಗಲ್ ಮಾಡ್ತಿರ್ತಾರ, ಎಫರ್ಟ್ ಹಾಕ್ತಿರ್ತಾರ.
ಹಾಂ ಮಾಡಿ. ಹಾಂ,
ಸೊ ಹೆಂಗ ಲೈಕ್ ಏನು ಸಜೆಷನ್ ಕೊಡಕ್ಕೆ ಇಷ್ಟಪಡ್ತೀರ ಅವ್ರಿಗೆ ನೀವು?
ಸಜೆಷನ್ ಎಲ್ಲ ನಾವು ಏನಂತ ಅದು ಮಾಡ್ತೀವಿ ಅಣ್ಣ, ಸಪೋರ್ಟ್ದಾಗ ಇರ್ತೀವಿ ನಾವು ಅಷ್ಟೇ.
ಹ್ಮ್
ಅವ ಏನು ಮಾಡಮ್ ಅಂತ ಅದು ಮಾಡ್ತೀವಿ, ಸಪೋರ್ಟ್ ಇರ್ತೀವಿ ಮೂವರು ಸಪೋರ್ಟ್.
ಹ್ಮ್ ಆದಷ್ಟು ಬೇಗ ಇನ್ನಷ್ಟು ಜಾಸ್ತಿ ರೀಚ್ ಆಗಲಿ ಅಂತ.
ಹಾಂ, ಜಾಸ್ತಿ ರೀಚ್ ಎಲ್ಲ ಅಂತ ಇಷ್ಟಪಡ್ತೀವಿ ಅಣ್ಣ.
ಹ್ಮ್ okay, thank you so much. And brother, ನೀವು ಹೇಳಿ, ಸೋನೂರ್ ಬಗ್ಗೆ ಏನು ಹೇಳ್ತೀರಾ?
ಅವ್ರು ಅಂದ್ರೆ ನಮ್ಮ ಫ್ರೆಂಡ್ ಅರಣ, ಅವ್ರಿಗೆ ಬೆಳೆಯೋದು ಭಾಳ ಆಸೆ ಅದ.
ಹ್ಮ್ ಹಾಂ
ಬೆಳಿಲ್ಲ, ಅವ್ರ ಜೊತೆ ನಾವು ಇರ್ತೀವಿ, ನಾವು ಸಪೋರ್ಟ್ ಮಾಡ್ತೀವಿ.
ಓಕೆ Okay, super super. ನೋಡಿದ್ರಲ್ಲ, ನಾವೆಲ್ಲರೂ ಕೂಡ ಅವ್ರ ಫ್ರೆಂಡ್ಸ್ ಇದ್ದೀವಿ ಆ್ಯಂಡ್ ಬ್ರದರ್ಸ್ ಇದ್ದೀವಿ, ಬಹಳಷ್ಟು ಸಪೋರ್ಟ್ ಮಾಡ್ತೀವಿ. ನಮ್ಮ ಸೋನು ಅವರು ಆದಷ್ಟು ಬೇಗ ಇನ್ನೂ ಸಾಕಷ್ಟು ದೊಡ್ಡ ವೇದಿಕೆಯಲ್ಲಿ ರೀಚ್ ಆಗಲಿ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಸೊ ಫ್ರೆಂಡ್ಸ್ ಅಂದ್ರೆ ಸುಮ್ಮನೆನಾ? ಫ್ರೆಂಡ್ಸ್ ಅಂತಂದ್ರೆ ಒಂದು ಪವರ್ ಇರ್ತದ. ಸೊ ಇವರೆಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. So thank you so much ಎಲ್ರಿಗೂ ಹೇಳೋಕೆ ಇಷ್ಟಪಡ್ತೀನಿ. And all the very best. ನೀವು ಕೂಡ ಆದಷ್ಟು ರೀಚ್ ಆಗ್ರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.
Thank you.
Sonu ಅವ್ರೆ, ಈಗ ವಿಡಿಯೋಸ್ ಅಂತೂ ಸೂಪರ್ ಆಗಿ ವೈರಲ್ ಆಗ್ತಿರ್ತಾವ. ಸೊ ವಿಡಿಯೋಸ್ ನೋಡಿ ನಿಮ್ಗೆ ಏನಾದರೂ ಆಫರ್ಸ್ ಬಂದಿದಾವ? ಮತ್ತೇನ್ ಮಾಡ್ತೀರಿ ನೀವು?
ಬಂದವ್ರಿ, ಅದೆಲ್ಲ ಆಲ್ಬಮ್ ಸಾಂಗ್ ಬಂದವ್ರಿ.
ಹ್ಮ್ ಹ್ಮ್ ಹಾ, ಡಿ ರ್ಯಾಪರ್ ಅವ್ರ ಜೋಡಿ ಮಾಡಿದ್ರಿ.
ಡಿ ರ್ಯಾಪರ್ ಅಂತ ಇತ್ತಲ್ರಿ. ಹಾಂ, ಅವ್ರದ್ದು ಅವ್ರ ಜೋಡಿ ಚಾ ಬೇಕಾ ಒಂದು ಸಾಂಗ್ ಮಾಡಿದೆ.
ಹ್ಮ್ ಹ್ಮ್
ಒಂದು ಮೊನ್ನೆ ಒಂದು ಮೂವಿ ಒಳಗೆ ಭೀ ಮಾಡಿದವ್ರಿ ಮಾಡಿದವ್ರಿ
ಓಹೋ, ಯಾವ ಮೂವಿ?
ಹುಲಿ ಭೈರವ ಅಂತ ಅದ ರೀ.
ಹ್ಮ್ ಹ್ಮ್
ಅದು ಭೀ ಈಗ ಬರದಾರಿ, ಯಾವಾಗ ಬಿಡ್ತಾರೇನೋ.
ಹ್ಮ್ ಹ್ಮ್ ಸೂಪರ್ ಸೂಪರ್ ನೋಡಿ.
ಅದ್ರಾಗ ಭೀ ಮಾಡಿದೇವ್ರಿ. ಅವ್ ಎಮ್ ಜೆ ಪ್ರಜ್ವಲ್ ಅಂತಾರಲ್ರಿ, ಅವ್ರ ಭೀ ಅವಕಾಶ ಒಂದದ ರೀ.
ಹ್ಮ್ ಹ್ಮ್ ಓಕೆ ಓಕೆ ನೋಡಿ, ನಮ್ಮ ಉತ್ತರ ಕರ್ನಾಟಕದವ್ರು ಯಾರಿಗೂ ಕಮ್ಮಿ ಇಲ್ಲ ಅಂತ ಹೇಳ್ಬೋದು.
ಹಾಂ
ಯಾಕಂತಂದ್ರ ನೋಡಿ, ಇಲ್ಲೇ ಎಫರ್ಟ್ ಹಾಕೊಂಡು ಇಲ್ಲೇ ಮಾಡಿ ಇವರೇ ಲೈಕ್ ಚಾನ್ಸ್ ಅವ್ರನ್ನ ಬಂದು ಇವ್ರನ್ನ ರೆಕಗ್ನೈಸೇಷನ್ ಮಾಡಿ ಚಾನ್ಸ್ ಕೊಟ್ಟಿದಾರಪ್ಪ ಅಂತಂದ್ರ ಇವರ ಪ್ರತಿಭೆನ ಮೆಚ್ಚಿ ಒಂದು ಚಾನ್ಸ್ ಕೊಟ್ಟಿರ್ತಾರ. ಸೊ ಗ್ರೇಟ್. ಅಂಡ್ ನಾನು ಕೇಳ್ಪಟ್ಟೆ ನೀವು ಸಾಕಷ್ಟು ಇವೆಂಟ್ಸ್ ಎಲ್ಲ ಮಾಡ್ತಿರ್ತೀರಂತಲ್ಲ, ಹೌದಾ?
ಹಾಂ, ಬಂದವ್ರಿ ಸ ಪಂದ್ರ ಆಗಸ್ಟ್ ಅವು ಮತ್ತಂಕರ ದಾಂಡ್ಯಾ ಗಿಂಡ್ಯಾ ಅವೆಲ್ಲ ಬಂದವ್ರಿ.
ಹ್ಮ್ ಹ್ಮ್ ಓಕೆ.
ಹೇಳ್ಕೊಟ್ಟಿನಿ ರೀ, ಕೊರಿಯೋಗ್ರಾಫ್ ಎಲ್ಲ ಮಾಡ್ಕೊಡ್ತೀನಿ ಮಾಡ್ಕೊಟ್ಟಿನಿ ರೀ.
ಹ್ಮ್ ಹ್ಮ್ ಅಂಡ್ ಪರ್ಸನಲ್ ಕೊರಿಯೋಗ್ರಫಿ ಎಲ್ಲ ಮಾಡ್ತೀರಿ?
ಹಾಂ, ಎಲ್ಲ ಆಲ್ ಎಲ್ಲ ಎಲ್ಲ ಸ್ಟೈಲ್ ಬರ್ತಾವ್ರಿ, ಎಲ್ಲ ಕೊರಿಯೋಗ್ರಾಫ್ ಹೇಳೇನಿ ರೀ.
ಹ್ಮ್ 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 ಹ್ಮ್
ಬಟ್ ಈಗ ಮತ್ತೆ ನೆಕ್ಸ್ಟ್ ಬರೋವ ರೀ.
ಆ್ಯಂಡ್ ಈಗ ನಮ್ಮ Interview ನೋಡಿ ಏನೋ ನಮ್ಗೊಂದು ಡಾನ್ಸ್ ಕೊರಿಯೋಗ್ರಫಿ ಮಾಡಬೇಕು, ನಮ್ದೊಂದು ಇವೆಂಟ್ ಏನೋ ಕೊರಿಯೋಗ್ರಫಿ ಮಾಡಬೇಕು ಅಂತಂದ್ರೆ ಮಾಡ್ತೀರಲ್ಲ ನೀವು?
ಹಾಂ, ಮಾಡ್ತೀವಿ ರೀ, ಹಂಗೇನಿಲ್ಲ.
ಈಸಿಲಿ ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ, ಮಾಡ್ಬೋದು ರೀ.
ಹ್ಞೂ ಹ್ಞೂ ಯಾಕಂತ ನನಗೂ ಡಾನ್ಸ್ ಕಲಿಯೋದಾದ್ರಿ, ಇಂಟರ್ವ್ಯೂನ ಹಾಗೆ ನಂದು ಕೇಳ್ಬಿಟ್ಟ.
ಆಯ್ತು ತಗೋರಿ, ಮಾಡಮ್ ತಗೋರಿ.
ಸೋನು, ನೀವು ಡಾನ್ಸ್ ಅಂತೂ ಮಸ್ತ್ ಮಾಡ್ತೀರಿ. ಸೊ ಡಾನ್ಸ್ ಮಾಡ್ಬೇಕಾದ್ರೆ ಫನಿ ಮೂಮೆಂಟ್ಸ್ನೂ ಆಗಿರ್ತಾವ ಆ್ಯಂಡ್ ಮೆಮೊರೇಬಲ್ ಮೂಮೆಂಟ್ಸ್ನೂ ಆಗಿರ್ತಾವ. ಸೊ ಫನಿ ಮೂಮೆಂಟ್ಸ್ ಏನಾದರೂ ಇದ್ರೆ ಶೇರ್ ಮಾಡ್ಕೋಬೋದಾ?
ಫನ್ನಿ ಏನಂದ್ರ ಎಮ್ ಎಸ್ ಐ ಕಾಲೇಜ್ ಅದಲ್ರಿ, ಅಲ್ಲಿ ಫಂಕ್ಷನ್ ಇತ್ತು ರೀ.
ಹ್ಞೂ
ಹುಡುಗಿಯರ ಅನ್ಕೇಸಿದ ಏನು ಹೋಗಿನ್ರಿ, ಹೋಗಿ ಬ್ಲ್ಯಾಕ್ ಲಿಪ್ ಹೊಡ್ದೇನ್ರಿ.
ಹ್ಞೂ
ಹೊಡನ ಬಿದ್ದು ಬಿಟ್ರಿ ಪೂರಾ, ಹೋಗೋದೆಲ್ಲ ಪೂರಾ ಇಜ್ಜತ್ತೆ ಹೋಗ್ಬಿಟ್ಟಿತ್ರಿ ಪೂರಾ. ಇಜ್ಜತ್ ಹೋಗೋದೇನೆ ಸೀದಾ ಕಳ್ಸ್ಕೊಂಡ್ಬಿಟ್ಟನ್ರಿ ಮನಿಗೆ <laughs> ಹೋಗಿ ಕೇಸಿಂದ.
ಅಂದ್ರ ಹುಡುಗರ ಅಂತೇಳಿ ಫುಲ್ ಫಾರ್ಮ್ನಾಗ ಏ ಅಂತ ಸ್ಟೈಲಾಗಿ ಮಾಡಕ್ ಹೋಗಿರಿ.
ಹಾ, ಪೂರಾ ಇದ್ರಾಗ ಹೋಗ್ಬಿಟ್ಟೇನ್ರಿ. ಹಾ ರೀ, ಹೋಗೋಣ ಬ್ಲ್ಯಾಕ್ ಲಿಪ್ ಹೊಡ್ದೇನ್ರಿ, ಬಿದ್ರಿ, ಇದ್ದದೆಲ್ಲ ಇಜ್ಜತ್ತೆಲ್ಲ <laughs> ಕಳ್ಕೊಂಡ್ ಕೇಸಿಂದ ಬಂದ್ಬಿಟ್ಟೇನ್ರಿ.
ಹ್ಮ್ ಹ್ಮ್ ಹ್ಮ್
ಈ ಟೈಪ್
ಓಕೆ ಓಕೆ.
ಆ ಥರ ಮೂಮೆಂಟ್ಸ್ಗಳು ಆಗ್ತಿರ್ತಾವ.
ಆಗ್ಯಾವ್ರಿ, ದುನ್ಯದ ಆಗ್ಯಾವ್ರಿ.
ಹ್ಮ್ ಮೆಮೊರೇಬಲ್ ಮೂಮೆಂಟ್ ಅಂದ್ರೆ ಯಾವುದು?
ಆ ಸಿರಿಮುಳ್ಳಿ ಅಂತ ಹೀರೋ ಅವರಲ್ರಿ ಅವರು, ಉಗ್ರಂ ಪಿಕ್ಚರ್ದವ್ರು.
ಹ್ಮ್
ಅವಾಗ ಇನ್ವೈಟ್ ಕರ್ದಿರ್ರಿ ನಮಗೆ. ಅಲ್ಲಿ ಹೋಗಿ ಕೆಸಿಂದ ಅವ್ರು ಬಂದಾಗೆ ನನ್ಗೆ ಸನ್ಮಾನ್ ಗಿನ್ಮಾನ್ ಮಾಡಿ ಕೆಸಿಂದ ಕಳ್ಸ್ಯಾರ್ರಿ. ಅದು ಒಂದು ಮೆಮೊರಿ ಇದು ಅದ ರೀ.
ಹ್ಮ್ ಹ್ಮ್ ಓಕೆ, ಅಂದ್ರೆ ಅದ್- ಅಷ್ಟು ದೊಡ್ಡ ಆಕ್ಟರ್ ಜೊತೆಗೆ ನಿಮಗೂ ಸನ್ಮಾನ ಮಾಡಿದ್ದು ಮೆಮೊರೇಬಲ್ ಮೂಮೆಂಟ್.
ಹಾಂ ಹಾಂ ಅದೊಂದು ಅದ ರೀ.
ಹ್ಮ್
ಮನ್ಯಾಗ ಮಮ್ಮಿಯವ್ರು ಬಿ ಹೇಳ್ತಾರೆ, ವಿಡಿಯೋ ಮಸ್ತ್ ಮಾಡ್ತಿ, ನನ್ನ ಸ ನನ್ನ ಸಲಕ್ಕೆ ಡ್ಯಾನ್ಸ್ ಕ್ಲಾಸ್ ಆಗೋ ಸಲಕ್ಕೆ ಸಪೋರ್ಟ್ ಮಾಡತ್ತಾರ್ರಿ ಅವ್ರು. ಅವ್ರಿಗೆ ಭೀ ಒಂದು ದೊಡ್ಡ thanks ಹೇಳ್ತೇನೆ ರೀ ಅವ್ರಿಗೆ ಭೀ.
ಓ ಸೂಪರ್ ಸೂಪರ್. ನೋಡಿ, ಆ, ಅಮ್ಮನೂ ನನ್ನ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಅದೊಂದು ಮೆಮೊರಿ ಅದ.
ಸೊ ಅವ್ರಿಗೂ thanks ಹೇಳ್ತಾ ಇದ್ದಾರಲ್ಲ, great. And thank you so much ಅಮ್ಮ, ಇಷ್ಟೊಂದು ಸಪೋರ್ಟ್ ಮಾಡಿದ್ದೀರಾ. ಸೊ ಸೋನು ಅವರು ಇಷ್ಟೊಂದು ಗ್ರೋ ಆಗೋಕೆ ನೀವು ಒಂದು ಹಿಂದಿನ ಒಂದು ದೊಡ್ಡ ಶಕ್ತಿ ಅಂತ ಹೇಳ್ಬೋದು. So thank you so much ನಿಮ್ಮ ಈ ಒಂದು ಸಪೋರ್ಟ್ಗೆ. ಸೋನು, ನೀವು ಯಾವ ಒಂದು ಡ್ಯಾನ್ಸರ್ನ ಭೇಟಿ ಆಗ್ಬೇಕು ಅನ್ಕೊಂಡಿದ್ದೀರಿ?
ನಾ ಮೈಕಲ್ ಜಾಕ್ಸನ್ಗೆ ಅವರಿಗೆ ಮೀಟ್ ಆಗ್ಬೇಕಂತಂದಿರಿ, ಬಟ್ ಈಗ ಅವ್ರು ಇಲ್ಲ ರೀ, ಅಲ್ಲಿ ಹೋಗಿ ಮೀಟ್ ಆಗ್ಬೇಕಂತದ್ರಿ.
ಬೇಡ ಬೇಡ.
ಬಟ್ ಅವ್ರ ಬದ್ಲಿ ಪ್ರಭುದೇವ್ರಿಗೆ ಅವ್ರಿಗೆ ಮೀಟ್ ಆಗ್ಬೇಕಂತ ಅದ ರೀ.
ಹಾಂ, ಓಕೆ ಓಕೆ, ಆದಷ್ಟು ಬೇಗ ಪ್ರಭುದೇವ್ ಅವ್ರಿಗೆ ಮೀಟ್ ಆಗ್ರಿ ಆ್ಯಂಡ್ ನಿಮ್ಮ ಕನಸುಗಳೆಲ್ಲ ಈಡೇರ್ಲಿ ಅಂತ ಕೇಳ್ಕೊತೀನಿ.
Thank you ರೀ.
And thank you so much, ನಿಮ್ಮ ಒಂದು ಡಾನ್ಸ್ ಬ್ಯುಸಿ ಶೆಡ್ಯೂಲಲ್ಲಿ, ವರ್ಕ್ ಬ್ಯುಸಿ ಶೆಡ್ಯೂಲಲ್ಲಿ ಬಂದು ನಮ್ಮ ಚಾನಲಿಗೆ Interview ಕೊಟ್ರಿ. ಆದಷ್ಟು ಬೇಗ ಇನ್ನೂ ಜಾಸ್ತಿ ರೀಚ್ ಆಗ್ರಿ, ನಿಮ್ಮ ಕನಸುಗಳೆಲ್ಲ ಈಡೇರಲಿ, ನಿಮ್ಮ ಡಾನ್ಸ್ ಕ್ಲಾಸ್ ಕನಸು ಆದಷ್ಟು ಜಲ್ದಿ ಡಾನ್ಸ್ ಕ್ಲಾಸ್ ಓಪನ್ ಓಪನ್ ಮಾಡಿರಿ. ಆ್ಯಂಡ್ ಆ ಒಂದು ಓಪನಿಂಗಿಗೆ ನಮಗೂ ಕರೀರಿ, ನಾವು ಬರ್ತೀವಿ, ಹಿಂಗೆ ಸಪೋರ್ಟ್ ಮಾಡ್ತೀವಿ. ಆ್ಯಂಡ್ ಎಲ್ಲರೂ ಕಲಬುರ್ಗಿ ಜನತೆ ಎಲ್ಲರೂ ಕೂಡ ನೋಡಿದ್ರಲ್ಲ ಸೋನು ಅವರ ಮನಸ್ಸಿನ ಮಾತು ಏನಾಗಿತ್ತು, ಅವರ ಬಿಹೈಂಡ್ the journey ಏನೆಲ್ಲ ಇತ್ತು, ಯಾವ ಥರ ಕಷ್ಟಪಡ್ತಾರೆ ಆ್ಯಂಡ್ ವರ್ಕ್ ಮಾಡಿಕೊಂಡು ಸಿಕ್ಕಿರೋ ಟೈಮಲ್ಲಿ ವಿಡಿಯೋಸ್ ಮಾಡ್ತಾರೆ ಆ್ಯಂಡ್ ಸೂಪರಾಗಿ ಡಾನ್ಸ್ ಮಾಡ್ತಾರೆ. ನೀವೇನಾದರೂ ಸೋನು ಅವ್ರನ್ನ ಫಾಲೋ ಮಾಡಿಲ್ಲ ಅಂತಂದರೆ ಬೇಗ ಬೇಗ ಹೋಗಿ ಫಾಲೋ ಮಾಡಿ, ಇವ್ರ ವಿಡಿಯೋಸ್ನ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಈ ಒಂದು Interviewನ ಇಲ್ಲಿವರೆಗೂ ನೋಡಿದ್ದೀರಾ ಅಂತಂದರೆ ಖಂಡಿತವಾಗಿ ಈ Interview ನಿಮ್ಗೆ ಇಷ್ಟ ಆಗಿರುತ್ತೆ. ಆ್ಯಂಡ್ ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಬ್ಬ ಹೊಸ ಅತಿಥಿಯೊಂದಿಗೆ ನಾನು ನಿಮ್ಮ ಮುಂದೆ ಭೇಟಿ ಆಗ್ತೀನಿ. ಹೀಗೆ ವಿಡಿಯೋಸ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಿದ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much for watching and love you all. ನಮಸ್ಕಾರ.